ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್. ನೀಟ್ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ, ಮಾಜಿ ಸಚಿವ ರಮಾನಾಥ್ ರೈ ಪ್ರತಿಕ್ರಿಯೆ. ಬೇರೆ ಎಲ್ಲ ವಿಚಾರದಲ್ಲಿ ಹೋರಾಟ ಮಾಡುವ ವಿದ್ಯಾರ್ಥಿ ಸಂಘಟನೆ ಈ ವಿಚಾರದಲ್ಲಿ ಯಾಕೆ ಹೋರಾಟ ಮಾಡಿಲ್ಲ ಎಂದು ಪ್ರಶ್ನಿಸಿದ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ಪದ್ಮರಾಜ್ ಪೂಜಾರಿ. ಬಿಜೆಪಿ ವಿಜಯೋತ್ಸವದ ಮೆರವಣಿಗೆ ಬಳಿಕ ಇಬ್ಬರಿಗೆ ಚಾಕು ಇರಿತ ಪ್ರಕರಣ, ಘಟನೆ ಮುನ್ನ ಬೋಳಿಯಾರು ಮಸೀದಿ ಮುಂಭಾಗ ನಡೆದ ಗಲಾಟೆ ದೃಶ್ಯ ಲಭ್ಯ. ಮಳೆಯನ್ನು ಲೆಕ್ಕಿಸದೆ ಉರುಳು ಸೇವೆ ಮಾಡಿದ ಪ್ರಧಾನಿ ಮೋದಿ ಅಭಿಮಾನಿ. ಗ್ಲೋಬಲ್ ಮಾರುಕಟ್ಟೆಯಲ್ಲಿ ಬೆಂಕಿ ಅವಘಡ, ಅಪಾರ ಹಾನಿ. ನೀಟ್ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿರುವ ಬಗ್ಗೆ ಮಾಜಿ ಸಚಿವ ರಮಾನಾಥ ರೈ ಪ್ರತಿಕ್ರಿಯಿಸಿದ್ದಾರೆ. ಈ ವಿಚಾರದಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರದ ನಾಯಕರು ಮೌನ ವಹಿಸಿರುವುದು ಆತಂಕದ ವಿಚಾರ ಎಂದಿದ್ದಾರೆ.
ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರೇ, ಈಗಾಗಲೇ ತಮಗೆಲ್ರಿಗೂ ಗೊತ್ತಿರತಕ್ಕಂಥ ಒಂದು ವಿಚಾರ, ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಶೈಕ್ಷಣಿಕ ಹಬ್. ಇಲ್ಲಿ ಸಾಕಷ್ಟು ಮೆಡಿಕಲ್ ಕಾಲೇಜ್ಗಳು, ಬೇರೆ ಬೇರೆ ಕಾಲೇಜ್ಗಳಿರ್ತಕ್ಕಂಥದ್ದು ಜಿಲ್ಲೆ. ಮಾತ್ರವಲ್ಲ, ಬುದ್ಧಿವಂತರಿರ್ತಕ್ಕಂಥ ಜಿಲ್ಲೆ ಅಂತ ನಮಗೆ ಹೆಸರಿದೆ. ಬುದ್ಧಿಜೀವಿಗಳನ್ನು ಪಡ್ಕೊಂಡಿರ್ತಕ್ಕಂಥ ಜಿಲ್ಲೆ. ಬಹುಶಃ ನಾವು ದೇಶದಲ್ಲಿ ಮಾತಾಡೋದಕ್ಕಿಂತ ಹೆಚ್ಚಾಗಿ ನಾವು ಮಾತಾಡಬೇಕಾದ ಅಗತ್ಯ ಇದೆ ಅನ್ನುವುದನ್ನು ತಿಳ್ಕೊಂಡು ನಾನು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇನೆ. ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ನೀಟ್ ಪರೀಕ್ಷೆಯಲ್ಲಿ ಈ ಒಂದು ಪೇಪರ್ ಸೋರಿಕೆ, ರಿಗ್ಗಿಂಗ್ ಮತ್ತು ಭ್ರಷ್ಟಾಚಾರದ ಕರಿಛಾಯೆ ಈ ಒಂದು ರಾಷ್ಟ್ರೀಯ ಅರ್ಹತೆ ಮತ್ತು ಪ್ರವೇಶ ಪರೀಕ್ಷೆ ಇದಕ್ಕೆ ಬಂದಿರತಕ್ಕಂಥದ್ದು, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳ ಪೋಷಕರು ಹೋರಾಟ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ರಾಹುಲ್ ಗಾಂಧಿಯವರು ಸಂಸತ್ನಲ್ಲಿ ನಿಮ್ಮ ಧ್ವನಿಯಾಗುತ್ತೇನೆ ಅಂತೇಳಿ ಮಾತು ಕೊಟ್ಟಿರ್ತಕ್ಕ ವಿಚಾರ ಇದೆ. ಅವರ ಹೋರಾಟಕ್ಕೆ ನಮ್ಮ ಬೆಂಬಲವನ್ನು ಸೂಚಿಸಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ.
ಈ ಒಂದು ನೀಟ್ ಪರೀಕ್ಷೆಯಲ್ಲಿ ಬಹುಶಃ ಸಾಮಾನ್ಯವಾಗಿ ಕೆಲವು ಮಂದಿ ಮಾತ್ರ ಹೆಚ್ಚು ರ್ಯಾಂಕನ್ನು ಟಾಪರ್ ಆಗಿ ಬರ್ತಿತ್ತು. ಈ ಸರಿ ಅರವತ್ತ ಏಳು ಮಂದಿ ಟಾಪರ್ ಆಗಿ ಅವರು ಆಯ್ಕೆಯಾಗಿದ್ದಾರೆ. ಅದರಲ್ಲೂ ವಿಶೇಷ ಅಂತ ಹೇಳಿದ್ರೆ ಒಂದೇ ಸೆಂಟರ್ನಲ್ಲಿ ಕೂತಿರ್ತಕ್ಕಂಥ ಆರು ಮಕ್ಕಳು ಟಾಪರ್ ಆಗಿ, ಮತ್ತೆ ಎರಡು ಮಕ್ಕಳು ಹದಿನೆಂಟು ಹತ್ತೊಂಬತ್ತು ಏಳ್ನೂರ ಹದಿನೆಂಟು ಹತ್ತೊಂಬತ್ತು ಮಾರ್ಕನ್ನು ಪಡೆದಿರ್ತಕ್ಕಂಥದ್ದು. ಬಹುಶಃ ಇದೆಲ್ಲವೂ ಕೂಡ ಒಂದು ಸಂಶಯಕ್ಕೆ ಕಾರಣ ಆಗಿದೆ. ಪರೀಕ್ಷಾ ಕೇಂದ್ರದಲ್ಲಿ ತಪ್ಪು ಪತ್ರಿಕಾ ಪತ್ರವನ್ನ ಕೊಟ್ಟು ಕೊಡುವ ಕಾರಣಕ್ಕಾಗಿ ಕೆಲವು ಸಮಯ ವಿದ್ಯಾರ್ಥಿಗಳು ಬರ್ತಾ ಇತ್ತು, ಅವರ ಆತಂಕ ಬರ್ತಕ್ಕಂತಾಯ್ತು. ನಮ್ಮ ನೀಟ್ ಮಾರ್ಗಸೂಚಿಯಲ್ಲಿ ಯಾವುದೇ ಸೂಚನೆ ಕೊಟ್ಟಿರಲಿಲ್ಲ, ಆದರೆ ಅವರು ಗ್ರೇಸ್ ಮಾರ್ಕ್ ಕೊಡತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದು ಅದು ಕೂಡ ಈ ಒಂದು ಗೊಂದಲಕ್ಕೆ ಕಾರಣ ಆಯಿತು ಅಂತ ಹೇಳ್ತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಲಕ್ಷಾಂತರ ವಿದ್ಯಾರ್ಥಿಗಳ ಜೀವನದಲ್ಲಿ ಚೆಲ್ಲಾಟ ಆಡ್ತಾ ಇರ್ತಕ್ಕಂಥ ಈ ತರದ ವಿದ್ಯಾರ್ಥಿ ಭವಿಷ್ಯ ಹಾಳು ಮಾಡತಕ್ಕಂಥದ್ದನ್ನ ಪಾರದರ್ಶಕ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ತನ್ನ ಹೋರಾಟವನ್ನ ಮಾಡಿದೆ ಮತ್ತು ಅದರ ಬಗ್ಗೆ ಮಾಡ ಸಾಮಾನ್ಯವಾಗಿ ನಿರೀಕ್ಷೆಯಂತೆ ಹದಿನಾಲ್ಕು ತಾರೀಕಿಗೆ ಇದರ ಫಲಿತಾಂಶ ಪ್ರಕಟ ಆಗಬೇಕಿತ್ತು. ಹದಿನಾಲ್ಕು ತಾರೀಕರ ಬದಲು ಚುನಾವಣೆಯ ಫಲಿತಾಂಶ ಇರ್ತಕ್ಕ ನಾಲ್ಕು ತಾರೀಕಿಗೆ ಬಹುಶಃ ಅಂದ್ರೆ ಸಮ ಜನಸಾಮಾನ್ಯರ ಗಮನ ಬೇರೆ ಕಡೆ ಇರ್ತದೆ ಅಂತ ಹೇಳುವ ಲೆಕ್ಕಾಚಾರನೂ ಇರಬಹುದು, ಅದು ನನಗೆ ಗೊತ್ತಿಲ್ಲ. ಅಂತೂ ನಾಲ್ಕು ತಾರೀಕಿಗೆ ಆ ಇವನು ಈ ಪರೀಕ್ಷೆಯ ಫಲಿತಾಂಶವನ್ನ ಪ್ರಕಟ ಮಾಡಿರ್ತಕ್ಕಂಥದ್ದು.
ಈ ಕಾರಣಕ್ಕಾಗಿ ಬಹುಶಃ ಅನೇಕ ಜನ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು, ಕೋರ್ಟನ್ನ ಮೊರೆ ಹೋಗಿರ್ತಕ್ಕಂಥದ್ದು ಕೂಡ ಆಗಿದೆ. ಕಾಂಗ್ರೆಸ್ ಪಕ್ಷದ ಬೇಡಿಕೆ ಸುಪ್ರೀಂ ಕೋರ್ಟ್ನ ಮೇಲ್ವಿಚಾರಣೆಯಲ್ಲಿ ಉನ್ನತ ಮಟ್ಟ ತನಿಖೆ ಆಗ್ಬೇಕು ಅಂತೇಳಿ, ಇದು ಆಗ್ಬೇಕು ಅಂತೇಳಿ ನಾವೊಂದು ಜಿಲ್ಲೆಯ ಈ ಒಂದು ಹೆಚ್ಚು ಕಾಲೇಜುಗಳು, ಮೆಡಿಕಲ್ ಕಾಲೇಜ್, ಈ ದೇಶದಲ್ಲಿ ಹೆಚ್ಚು ಮೆಡಿಕಲ್ ಕಾಲೇಜ್ ಇರ್ತಕ್ಕಂಥ ಒಂದು ಒಂದು ಜಿಲ್ಲೆ ಅಂತ ಹೇಳುವ ಕಾರಣಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷ ಇದು ಒತ್ತಾಯ ಮಾಡ್ತೀವಿ ಈ ವಿದ್ಯಾರ್ಥಿಗಳ ಪರವಾಗಿ. ಒಂದು ವಿಷಯ ನಿಮಗೆ ಗೊತ್ತಿದೆ, ಸಿ ಇ ಟಿ ಬಹುಶಃ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ನಮ್ಮ ರಾಜ್ಯದ ಸಿ ಇ ಟಿ ಬಂತು. C E T was started in nineteen eighty four. Every year more than one million students take this exam. This common entrance test is only for the student of Karnataka students from the from other states can apply for admission to the various education institutions ಅಂತ ಹೇಳುವಂತ through the management quota seats. ಬಹುಶಃ ಇದು ಒಂದು ತರ ವೀರಪ್ಪ ಮೊಯ್ಲಿ ಇದ್ದ ಕಾಲದಲ್ಲಿ ಈ ಸಿ ಇ ಟಿ ಬಂತು. ಒಳ್ಳೆ ತರ ಸಿ ಇ ಟಿಯಲ್ಲಿ ಬಹುಶಃ ರಾಜ್ಯ ಜನಕ್ಕೆ, ನಮ್ಮ ವಿದ್ಯಾರ್ಥಿಗಳು, ನಮ್ಮ ರಾಜ್ಯದ ವಿದ್ಯಾರ್ಥಿಗಳು, ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ಬಹುಶಃ ಇಲ್ಲಿಯ ಮೆಡಿಕಲ್ ಕಾಲೇಜಿನಲ್ಲಿ ಕೂಡ ಸ್ವಲ್ಪ ಉದಾರೀಕರಣದ ರೀತಿಯಲ್ಲಿ ಮೆಡಿಕಲ್ ಕಾಲೇಜ್ ಸೀಟ್ ತಕ್ಕ ನನಗೆ ಏನು ಆತಂಕ ಅಂತ ಹೇಳಿದ್ರೆ, ಆ ಸಿ ಇ ಟಿ ಇದ್ದಾಗ ನಾನು ಎಷ್ಟೋ ವಿದ್ಯಾರ್ಥಿಗಳಿಗೆ ಕಡಿಮೆ ಹಣವನ್ನು ಕಟ್ಟಿ ಮೆಡಿಕಲ್ ಸೀಟ್ ಕೊಡಿಸುವಂಥ ಕೆಲಸ ನಾನು ಕೂಡ ಮಾಡಿದ್ದೇನೆ. ನನಗೆ ಅದು ಸಂತೋಷನೇ ಇದೆ. ಆದರೆ ನೀಟ್ ಬಂದ ಮೇಲೆ ಯಾವೊಬ್ಬನಿಗೂ ಸಹಾಯ ಮಾಡಲಿಕ್ಕೆ ಆಗಿಲ್ಲ. ಕೆಲವು ರಾಜ್ಯಗಳು ಈಗಾಗಲೇ, ಇವತ್ತು ತಮಿಳುನಾಡಿನನ್ನು ಉದಾಹರಣೆಗೆ ತೆಗೆದುಕೊಂಡ್ರೆ ಅವರು ಮೊದಲಿಂದ ಹೇಳ್ತಕ್ಕಂಥದ್ದು ಈ ಒಂದು ಪರೀಕ್ಷೆ ಮಾಡ್ತಕ್ಕಂಥದ್ದು, ಅದು ಇದನ್ನ ಹಿಂದೆ ಇರ್ತಕ್ಕಂಥ ರೀತಿಯಲ್ಲಿ ರಾಜ್ಯಕ್ಕೆ ಕೊಡಬೇಕು ಅಂತ ಹೇಳುವಂಥ ಅವರ ಬೇಡಿಕೆ. ನಾನು ಕೂಡ ಕರ್ನಾಟಕ ರಾಜ್ಯದ ಒಬ್ಬ ನಾಗರಿಕನಾಗಿ ಈ ಒಂದು ಪ್ರವೇಶ ಒದಗಿಸ್ತಕ್ಕಂಥದ್ದು ಹಿಂದಿನ ರೀತಿಯಲ್ಲಿ ಸಿ ಇ ಟಿಯನ್ನ ಮತ್ತೆ ರಾಜ್ಯಕ್ಕೆ ಕೊಡ್ತಕ್ಕಂಥದ್ದು ಮಾಡಿದ್ರೆ ನಮ್ಮ ಮಕ್ಕಳಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಇದರ ಬಗ್ಗೆ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೂಡ, ನೀವು ಕೂಡ ಇದರ ಬಗ್ಗೆ ಒಂದು ರೀತಿಯ ಒಂದು ಪ್ರಯತ್ನ ನಿಮ್ಮಿಂದಲೂ ಕೂಡ ಆಗಬೇಕು. ಇದು ನಮ್ಮ ರಾಜ್ಯದ ಮಕ್ಕಳ ಮತ್ತು ನಮ್ಮ ಜಿಲ್ಲೆಯ ಮಕ್ಕಳ ಭವಿಷ್ಯತ್ತಿನ ಒಂದು ದೃಷ್ಟಿಯಲ್ಲಿ ಅದು ನಮಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಇವತ್ತು ಕೇಂದ್ರದ ಬಿಜೆಪಿ ಸರ್ಕಾರ ರಾಷ್ಟ್ರದ ನಾಯಕತ್ವ ವಹಿಸಿಕೊಂಡವರು ಮೌನವಾಗಿರ್ತಕ್ಕಂಥದ್ದು ಕೂಡ ಇವತ್ತು ನಮಗೆಲ್ಲರಿಗೂ ಕೂಡ ಒಂದು ರೀತಿಯ ಆತಂಕವನ್ನ ತಂದಿರತಕ್ಕಂಥದ್ದು. ನಾನು ಬಹುಶಃ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ ಈ ಒಂದು ವಿಚಾರವನ್ನ ಬಹುಶಃ ನಾವು ರಾಜ್ಯ ಸರ್ಕಾರದ ನಾಯಕತ್ವ ಕೂಡ ನಾವು ಹೇಳ್ತೀವಿ, ಇದನ್ನ ಮತ್ತೆ ಈ ಒಂದು ಸಿ ಇ ಟಿಯನ್ನು ಮತ್ತೆ ತರ್ತಕ್ಕಂಥ ರೀತಿಯಲ್ಲಿ ಇತರ ರಾಜ್ಯಗಳ ಜೊತೆ ಸೇರಿ ಒಂದು ಹೋರಾಟವನ್ನು ಮಾಡಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ವಿಚಾರವನ್ನು ನಾನು ಮುಂದಿಟ್ಟುಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ತಾವೆಲ್ಲರೂ ಕೂಡ ಬಹುಶಃ ಕೇವಲ ನೀವು ಈ ಜಿಲ್ಲೆಯ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಹೌದು, ಆದರೆ ಜಿಲ್ಲೆಯ ಒಂದು ಹಿತಾಸಕ್ತಿಯನ್ನ ಮನಸ್ಸಲ್ಲಿಟ್ಕೊಂಡು ಯೋಚನೆ ಮಾಡ್ತಕ್ಕಂಥವ್ರು ಒಂದು ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ನೀವು ಕೂಡ ನಾವು ಕೂಡ ಎಲ್ಲರೂ ಕೂಡ ಇದರ ಬಗ್ಗೆ ಹೋರಾಟವನ್ನು ಮಾಡಬೇಕಾದ ಅಗತ್ಯ ಇದೆ ಮತ್ತು ಅನಿವಾರ್ಯತೆ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಬೇರೆ ಎಲ್ಲ ವಿಚಾರದಲ್ಲಿ ಹೋರಾಟ ಮಾಡುವ ವಿದ್ಯಾರ್ಥಿ ಸಂಘಟನೆ ಈ ವಿಚಾರದಲ್ಲಿ ಯಾಕೆ ಹೋರಾಟ ಮಾಡಿಲ್ಲ ಎಂದು ನೀಟ್ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿರುವ ಬಗ್ಗೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಪ್ರಶ್ನಿಸಿದ್ದಾರೆ.
ಬಗ್ಗೆ ನಮ್ಮ ನಾಯಕರು ವಿಚಾರಗಳನ್ನು ಮುಂದಿಟ್ಟರು, ಯಾವ ರೀತಿಯ ಗೊಂದಲಕ್ಕೆ ಕಾರಣವಾಗಿದೆ ಅನ್ನುವಂಥದ್ದು. ಬಹುಶಃ ನಿಟ್ಟಿನ ಈ ನೀಟ್ ಎಕ್ಸಾಮ್ನಲ್ಲಿ ಯಾರು ನ್ಯಾಷನಲ್ ಟೆಸ್ಟಿಂಗ್ ಅಥಾರಿಟಿ ಈ ಒಂದು ಪರೀಕ್ಷೆಯನ್ನು ನಡೆಸಲಿಕ್ಕೆ ಪೂರ್ಣವಾದಂತಹ ಒಂದು ಆ, ಅಧಿಕಾರವನ್ನು ಪಡೆದಿದ್ರು, ಯಾವ ರೀತಿಯ ಗೊಂದಲ ಆಯಿತು ಅನ್ನೋದ್ರ ಬಗ್ಗೆ ಹೇಳಿದ್ರು. ಇವತ್ತು ಪಕ್ತ ಪ- ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಯ್ತಾ, ಕೆಲವೇ ಸೆಂಟರ್ಗಳ ವಿದ್ಯಾರ್ಥಿಗಳು ರ್ಯಾಂಕ್ಗಳನ್ನು ಪಡೆದಿರುವಂಥದ್ದು. ಇದರ ಒಟ್ಟಿಗೆ ಆ ಈ ಗೊಂದಲ ಎಷ್ಟರ ಮಟ್ಟಿಗೆ ಆಗುದೇ ಅನ್ನೋ ಆಗಿದೆ ಅನ್ನೋದ್ರ ಬಗ್ಗೆ ದೆಹಲಿ ಹೈಕೋರ್ಟ್ನಲ್ಲಿ ಒಂದು ಕೇಸ್ ಕೂಡ ದಾಖಲಾಗಿದೆ. ಆ ವಿಚಾರಣೆ ಕೂಡ ನಡೀತಾ ಇದೆ. ಆ, ಯಾವ ರೀತಿ ನಡೆದಿದೆ ಅಂತ ಹೇಳಿದ್ರೆ, ಇದಕ್ಕೆ ನೆಗೆಟಿವ್ ಮಾರ್ಕ್ಸ್, ಈ ಕ್ವಶನ್ಸ್ಗೆ ನೆಗೆಟಿವ್ ಮಾರ್ಕ್ಸ್ ಅನ್ನೋದು ಕೂಡ ಇದೆ ಅನ್ನೋದು ತಮ್ಗೆಲ್ರಿಗೂ ತಿಳಿದಿದೆ. ಒಂದು ಕ್ವಶನ್ಗೆ ಆನ್ಸರ್ಸ್ ಅವರೇ ಕೊಡ್ತಾರೆ, ಕೀ ನೋಟ್ಸ್ ಅಂತ ನಮಗೆ ಆನ್ಸರ್ ಕೊಡ್ತಾರೆ. ಒಂದೊಂದು ಕೀ ಕ್ವಶನ್ಗೆ ಎರಡು ಆನ್ಸರ್ ಅನ್ನು ಅವರೇ ಕೊಟ್ಟಿರುವಂಥದ್ದು. ಬಹುಶಃ ಇದು ಅವರು ಒಪ್ಪಿಕೊಂಡಿರುವಂಥದ್ದು. ಇದರ ಬಗ್ಗೆ ಇವತ್ತು ಹೈಕೋರ್ಟ್ ಆ ಅಥಾರಿಟಿಗೆ ನೋಟಿಸ್ ಅನ್ನು ಕೂಡ ಮಾಡಿದೆ. ವಿದ್ಯಾರ್ಥಿಗಳಿಗೆ ಅವರೇ ಎರಡು ಉತ್ತರ ಕೊಟ್ಟಾಗ ಅವರು ಯಾವುದನ್ನು ಸೆಲೆಕ್ಟ್, ಅವರು ಒಂದು ಆನ್ಸರ್ ಕೊಡ್ಬೇಕು ಕೊಡ್ಬೇಕಾಗುತ್ತೆ, ಎರಡು ಆನ್ಸರ್ ಕೊಟ್ಟರೆ ಅದು ತಪ್ಪು ಅಂತ ಇದ್ರೆ ನೆಗೆಟಿವ್ ಮಾರ್ಕ್ಸ್ ಆಗುತ್ತೆ.
ಅಂತ ಸಮಯದಲ್ಲಿ ಅವರೇ ಈ ನೀಟ್ ಅವರೇ ಎರಡು ಆನ್ಸರ್ ಅನ್ನು ಕೊಟ್ಟಿರುವಂಥದ್ದು, ಕೀ ಆನ್ಸರ್ಸ್ ಅನ್ನು. ಬಹುಶಃ ಇವತ್ತು ಎಲ್ರಿಗೂ ಉಬ್ಬೇರುವಂತೆ ಆಗಿದೆ ಇದು. ಈ ವಿಚಾರದ ಬಗ್ಗೆ ಇವತ್ತು ಯಾವತ್ತೂ ಕೂಡ ಒಂದು ರಾಜಕೀಯ ಮಾಡಬೇಕು ಅಂತಾದ್ರೆ ನಿಜವಾದ ವಿಚಾರಗಳನ್ನು ಇಟ್ಕೊಂಡು ನಾವು ಅದನ್ನು ಪ್ರಶ್ನಿಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ಯಾರು ಒಂದು ಅಧಿಕಾರದಲ್ಲಿ ಇದ್ರು, ಇದಕ್ಕೆ ಯಾರು ಉತ್ತರ ಕೊಡಬೇಕಿತ್ತು, ಈ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಯಾರಿಗೆ ಅದು ಇದು ಭವಿಷ್ಯದ ಬಗ್ಗೆ ಯಾರು ಚಿಂತೆ ಮಾಡಬೇಕಿತ್ತು, ಅವರು ಇದ್ರ ಬಗ್ಗೆ ಮಾತನಾಡಲಿಲ್ಲ. ಆದರೆ ನಮ್ಮ ಪಕ್ಷದ ನಾಯಕರಂತ ರಾಹುಲ್ ಗಾಂಧಿ ಅವರು ಖಂಡಿತವಾಗ್ಲೂ ಈ ವಿದ್ಯಾರ್ಥಿಗಳಿಗೆ ಧ್ವನಿಯಾಗಿ ನಾವು ಸಂಸತ್ನಲ್ಲಿ ಇರ್ತೇನೆ ಅಂತ ಮಾತಾಡ್ತೇನೆ ಅನ್ನುವಂಥ ವಿಚಾರವನ್ನು ತಿಳಿಸಿದ್ದು ಬಹುಶಃ ಇವತ್ತು ವಿದ್ಯಾರ್ಥಿಗಳಿಗೆ ಧೈರ್ಯ ತಂದು ತಂದು ಕೊಡುವಂಥ ವಿಚಾರ. ಆದ್ರಿಂದ ನಾವೆಲ್ಲರೂ ಅವರನ್ನು ಇದಕ್ಕಾಗಿ ಅಭಿನಂದಿಸ್ತೇವೆ. ನಾವು ಕೂಡ ವಿದ್ಯಾರ್ಥಿಗಳ ಒಟ್ಟಿಗೆ ನಾವು ಇರ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇನ್ನೊಂದು ವಿಚಾರ ಹೇಳಬೇಕು ಅಂತಂದ್ರೆ, ಇವತ್ತು ವಿದ್ಯಾರ್ಥಿ ಸಂಘಟನೆಗಳಿದೆ, ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಸೇರಿದಂತಹ ವಿದ್ಯಾರ್ಥಿ ಸಂಘಟನೆಗಳಿದೆ. ಈ ವಿದ್ಯಾರ್ಥಿ ಸಂಘಟನೆಗಳು ಕೂಡ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗಿದೆ ಅನ್ನೋದರ ಬಗ್ಗೆ ಇವತ್ತು ಮಾ ಒಂದು ಒಂದು ಕೂಡ ಯಾವುದೇ ರೀತಿಯ ಸ್ಟೇಟ್ಮೆಂಟ್ಗಳನ್ನಾಗ್ಲಿ ಅಥವಾ ವಿದ್ಯಾರ್ಥಿಗಳ ಬೆಂಬಲವಾಗಿ ನಿಲ್ಲದಿರುವಂಥದ್ದು ಖಂಡಿತವಾಗ್ಲೂ ಬಹಳಷ್ಟು ದುರದೃಷ್ಟಕರ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ಪಕ್ಷದ ಇದರಲ್ಲಿರುವಂತಹ ಎನ್ ಎಸ್ ಯು ಎನವರು ಈಗಾಗಲೇ ಇದರ ಬಗ್ಗೆ ಒಂದೆರಡು ಹೋರಾಟಗಳನ್ನು ಮಾಡಿದ್ದಾರೆ. ಆ ಮುಂದಿನ ದಿವಸಗಳಲ್ಲಿ ಖಂಡಿತವಾಗ್ಲೂ ಇದರ ಬಗ್ಗೆ ಸರಿಯಾದಂತಹ ಉತ್ತರಗಳನ್ನು ನಾವು ನಿರೀಕ್ಷಿಸ್ತಾ ಇದ್ದೇವೆ. ಆ ಇದನ್ನು ಯಾವ ರೀತಿ ಸರಿಪಡಿಸ್ತಿದ್ದಾರೆ ಅನ್ನುವಂತಹ ಸರಿಯಾದಂತಹ ಉತ್ತರಗಳು ಬರಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಉಗ್ರ ಹೋರಾಟವನ್ನು ಖಂಡಿತವಾಗ್ಲೂ ಮಾಡ್ತೇವೆ. ಆ ವಿದ್ಯಾರ್ಥಿಗಳು ಈ ದೇಶದ ಆಸ್ತಿ. ಆದ್ರಿಂದ ವಿದ್ಯಾರ್ಥಿಗಳಿಗೆ ಆಗುವಂತಹ ತೊಂದರೆಗಳಿಗೆ ಖಂಡಿತವಾಗ್ಲೂ ನಮ್ಮ ಪಕ್ಷ ಯಾವತ್ತೂ ಪಕ್ಷಪಾತವಿಲ್ಲದೆ, ಅದು ಯಾವುದೇ ಇರಲಿ, ಯಾವುದೇ ಸರ್ಕಾರಗಳಿರಲಿ, ಅನ್ಯಾಯ ಮಾಡಿದಾಗ ಆ ವಿದ್ಯಾರ್ಥಿಗಳ ಒಟ್ಟಿಗೆ ಇರ್ತೇವೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಇನ್ನೊಂದು ಏನಂತಂದ್ರೆ.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಬಿಜೆಪಿ ವಿಜಯೋತ್ಸವದ ಮೆರವಣಿಗೆ ಬಳಿಕ ದುಷ್ಕರ್ಮಿಗಳು ಇಬ್ಬರಿಗೆ ಚೂರಿ ಇರಿದಿರುವ ಘಟನೆ ನಡೆದಿದೆ. ಇದೀಗ ಘಟನೆಗೂ ಮುನ್ನ ಬೋಳಿಯಾರು ಮಸೀದಿ ಮುಂಭಾಗ ನಡೆದ ಗಲಾಟೆಯ ದೃಶ್ಯ ಲಭ್ಯವಾಗಿದೆ. ಬಿಜೆಪಿ ವಿಜಯೋತ್ಸವದ ಮೆರವಣಿಗೆಯ ಬಳಿಕ ಇಬ್ಬರಿಗೆ ಚಾಕು ಇರಿದಿರುವಂತಹ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಬೋಳಿಯಾರು ಎಂಬಲ್ಲಿ ನಡೆದಿದೆ. ಬೋಳಿಯಾರ್ ನಿವಾಸಿಗಳಾದ ಸುರೇಶ್ ಹಾಗೂ ನಂದಕುಮಾರ್ ಚಾಕು ಇರಿತಕ್ಕೊಳಗಾದವರು. ಮೋದಿ ಪದಗ್ರಹಣದ ಹಿನ್ನೆಲೆಯಲ್ಲಿ ಬೋಳಿಯಾರ್ನಲ್ಲಿ ಈ ವಿಜಯೋತ್ಸವದ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ವಿಜಯೋತ್ಸವ ಮುಗಿಸಿ ಬೋಳಿಯಾರು ಪೇಟೆಯಲ್ಲಿ ನಿಂತಿದ್ದ ಈ ಇಬ್ಬರು ಯುವಕರಿಗೆ ಏಕಾಏಕಿಯಾಗಿ ಬಂದಂತಹ ದುಷ್ಕರ್ಮಿಗಳ ತಂಡವೊಂದು ಚಾಕುವಿನಿಂದ ಇರಿದಿದ್ದಾರೆ. ಸದ್ಯ ಇಬ್ಬರು ಕೂಡ ದೇರಳಕಟ್ಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕೊಣಾಜೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದೆ. ಸಿಸಿಟಿವಿ ದೃಶ್ಯಗಳ ಆಧಾರದಲ್ಲಿ ಚಾಕು ಇರಿದಿರುವಂತಹ ಮೂವರನ್ನ ಕೊಣಾಜೆ ಠಾಣೆಯ ಪೊಲೀಸರು ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ.
ಮೂವರು ಬಿಜೆಪಿ ಕಾರ್ಯಕರ್ತರು ಬೋಳಿಯಾರ್ ಮಸೀದಿಯ ಮುಂದೆ ಹೋಗುವಾಗ ಘೋಷಣೆಗಳನ್ನ ಕೂಗಿದ್ದಾರೆ ಎನ್ನುವ ಆರೋಪವಿದೆ. ಈ ವೇಳೆ ಕೆಲ ಬೈಕ್ಗಳಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಮುಸ್ಲಿಂ ಯುವಕರ ತಂಡವೊಂದು ಬಿಜೆಪಿ ಕಾರ್ಯಕರ್ತರನ್ನ ಹಿಂಬಾಲಿಸಿತ್ತು. ಹಿಂಬಾಲಿಸಿಕೊಂಡು ಬಂದಂತಹ ಈ ಗುಂಪು ಬೋಳಿಯಾರ್ ಬಾರ್ಗೆ ಬಂದು ತದನಂತರ ವಾಗ್ವಾದ ನಡೆದು ಮೂವರು ಯುವಕರನ್ನ ಥಳಿಸಿ ಅದರಲ್ಲಿ ಇಬ್ಬರಿಗೆ ಚಾಕುವಿನಿಂದ ಇರಿದಿದ್ದಾರೆ. ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆ ಕಡಬದ ಹಿಂದೂ ಪರ ಸಂಘಟನೆಗಳ ಸಕ್ರಿಯ ಕಾರ್ಯಕರ್ತ, ಸಾಮಾಜಿಕ ಕಾರ್ಯಕರ್ತ, ಮೋದಿಯವರ ಅಪ್ಪಟ ಅಭಿಮಾನಿಯಾಗಿರುವ ಕುಕ್ಕೆರೆಬೆಟ್ಟು ನಿವಾಸಿ ರಘುರಾಮ ನಾಯ್ಕ ಉರುಳು ಸೇವೆ ಮಾಡಿದ್ದಾರೆ.
ಜಡಿಮಳೆ ಲೆಕ್ಕಿಸದೆ ಮೋದಿ ಅಭಿಮಾನಿಯು ಉರುಳು ಸೇವೆಯನ್ನ ಮಾಡಿದ್ದಾರೆ. ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆ ಕಡಬದ ಹಿಂದೂಪರ ಸಂಘಟನೆಗಳ ಸಕ್ರಿಯ ಕಾರ್ಯಕರ್ತ, ಸಾಮಾಜಿಕ ಕಾರ್ಯಕರ್ತ, ಮೋದಿಯವರ ಅಪ್ಪಟ ಅಭಿಮಾನಿಯು ಉರುಳು ಸೇವೆಯನ್ನ ಮಾಡಿದ್ದಾರೆ. ಕೋಡಿಂಬಾಳ ಗ್ರಾಮದ ಕುಕ್ಕೆರೆಬೆಟ್ಟು ನಿವಾಸಿ ರಘುರಾಮ್ ನಾಯ್ಕ್ ಎಂಬವರು ಮೋದಿ ಅಭಿಮಾನಿಯಾಗಿದ್ದು, ಕಡಬ ಶ್ರೀಕಂಠ ಸ್ವಾಮಿ ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ಕಡಬ ಶ್ರೀ ದುರ್ಗಾಂಬಿಕಾ ಅಮ್ಮನವರ ದೇವಸ್ಥಾನದ ತನಕ ಉರುಳು ಸೇವೆ ನಡೆದಿದೆ. ಭಾರೀ ಮಳೆಯ ನಡುವೆಯೂ ಉಪ್ಪಿನಂಗಡಿ ಸುಬ್ರಹ್ಮಣ್ಯ ರಾಜ್ಯ ಹೆದ್ದಾರಿಯ ಕಡಬ ಪೇಟೆಯಲ್ಲಿ ಉರುಳು ಸೇವೆಯನ್ನ ಮಾಡಿದ್ದಾರೆ. ಶಂಖ ಜಾಗಟೆ ಶಬ್ದದೊಂದಿಗೆ ಜೈಕಾರವನ್ನ ಕೂಗುತ್ತಾ ರಘುರಾಮ್ ನಾಯ್ಕ್ ಅವರ ಉರುಳು ಸೇವೆಗೆ ಕಾರ್ಯಕರ್ತರು ಪ್ರೋತ್ಸಾಹವನ್ನ ನೀಡಿದ್ದಾರೆ. ರಘುರಾಮ್ ನಾಯ್ಕ್ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಕೂಡ ಈಶ್ವರಮಂಗಲದ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ಒಂದು ವಾರದ ಉಪವಾಸ ವ್ರತವನ್ನ ಕೂಡ ಕೈಗೊಂಡಿದ್ರು. ಮೋದಿಯವರು ಮತ್ತೆ ಪ್ರಧಾನಿಯಾದರೆ ಉರುಳು ಸೇವೆ ಮಾಡುವ ಹರಕೆಯನ್ನು ಕೂಡ ಹೊತ್ತುಕೊಂಡಿದ್ರು. ಅಂತೆಯೇ ಅವರು ಹರಕೆಯನ್ನ ತೀರಿಸಿದ್ದಾರೆ.
ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿ ಆಗಬೇಕೆಂಬ ಉದ್ದೇಶದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪುತ್ತೂರು ತಾಲೂಕಿನ ಈಶ್ವರಮಂಗಲದ ಹನುಮಗಿರಿಯಲ್ಲಿ ಏಳು ದಿವಸಗಳ ಉಪವಾಸ ವ್ರತಗೈದು ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಿ ದೇಶದ ಅಭಿವೃದ್ಧಿ ಮೊದಲಾಗಿ ದೇಶದ ಭದ್ರತೆ, ಅದರಂತೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯತ್ತಿಗಾಗಿ ನಾನು ಈ ವ್ರತವನ್ನು ಕೈಗೊಂಡಿದ್ದೇನೆ. ಮುಂದಿನ ಮಕ್ಕಳ ಭವಿಷ್ಯತ್ತಿಗಾಗಿ, ಈ ಭಾರತ ದೇಶದ ಅಭಿವೃದ್ಧಿಗಾಗಿ, ಇಡೀ ಪ್ರಪಂಚದಲ್ಲಿ ಭಾರತ ದೇಶ ನಂಬರ್ ಒನ್ ಆಗಬೇಕೆಂಬ ನನ್ನ ಉದ್ದೇಶ.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ತಿಂಗಳ ಮೊದಲು ಸಂಕಲ್ಪ ಮಾಡಿದ ಹಾಗೆ ಕಡಬದ ಶ್ರೀಕಂಠ ಸ್ವಾಮಿ ಮತ್ತು ಮಹಾಗಣಪತಿ ದೇವರ ಸನ್ನಿಧಿಯಿಂದ ಕಡಬದ ರಾಜ ಬೀದಿಯಲ್ಲಿ ದುರ್ಗಾಂಬಿಕಾ ಅಮ್ಮನವರ ದೇವಸ್ಥಾನದವರೆಗೆ ಉರುಳು ಸೇವೆ ಮಾಡ್ತೇನೆಂಬ ಮಾತನ್ನು ದೇವರಲ್ಲಿ ಕೊಟ್ಟಿದೆ. ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಬೇಕು. ಇನ್ನು ಐದು ವರ್ಷ ಏನು ಸಮಸ್ಯೆ ಇಲ್ಲದೆ, ಏನು ಅಡೆತಡೆ ಇಲ್ಲದೆ ಅವರು ಪ್ರಧಾನಿ ಆಗಬೇಕು. ಮುಂದಿನ ನಲವತ್ತ ಎರಡು ಸಾವಿರದ ನಲವತ್ತ ಒಂಬತ್ತರ ತನಕ ಬಿ ಜೆ ಪಿಯ ಅಧಿಕಾರದಲ್ಲಿ ಇರಬೇಕು ಎಂಬ ಉದ್ದೇಶ ನನ್ನ ಉದ್ದೇಶ. ದೇಶದ ಭದ್ರತೆ ಅದ ಅದಕ್ಕೋಸ್ಕರ ಮಡಸ್ಥಾನ ಮಾಡಿದ್ದೇನೆ. ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ, ಗ್ರಾಮದ ದೈವ ದಯದಿಂದ ಯಶಸ್ವಿಯಾಗಿದೆ. ಪ್ರಧಾನಮಂತ್ರಿಯವರು ಇನ್ನೂ ಈ ದೇಶದ ನರೇಂದ್ರ ಮೋದಿಯವರು ಪ್ರಧಾನಿ ಆಗಲಿ ಎಂಬ ಉದ್ದೇಶ ನನ್ನದು.
ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿರ್ತಕ್ಕಂಥ ಭಾರತೀಯರಿಗೆ ಇವತ್ತು ಸಂಭ್ರಮದ ಹಬ್ಬದ ದಿನ. ಸ್ವಾತಂತ್ರ್ಯದ ನಂತರ ಈ ದೇಶದಲ್ಲಿ ನಿರಂತರವಾಗಿ ಪ್ರಧಾನಿ ಆಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ನರೇಂದ್ರ ಮೋದಿಜಿಯವರು ಎರಡನೇವರು. ಜೊತೆ ಜೊತೆಗೆ ಕಳೆದ ಹತ್ತು ವರ್ಷ ನಿರಂತರವಾಗಿ ಒಂದು ಅಭಿವೃದ್ಧಿಪರ ಸರ್ಕಾರವನ್ನು ಕೊಟ್ಟಿರುವಂಥ ಜೊತೆಗೆ ಇಡೀ ದೇಶಕ್ಕೆ ಭದ್ರತೆಯನ್ನು ಕಲ್ಪಿಸ್ತಕ್ಕಂಥ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ನರೇಂದ್ರ ಮೋದಿಜಿ ಮತ್ತು ಕೇಂದ್ರ ಸರ್ಕಾರ. ಇವತ್ತು ಮೂರನೇ ಬಾರಿಗೆ ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ. ಇವತ್ತು ಕಡಬದ ನಮ್ಮ ಕಾರ್ಯಕರ್ತ ರಘುರಾಮ್ ಠಾಕ್ರೆ ಅವರು, ರಘುರಾಮ್ ನಾಯ್ಕರವರು ಇವತ್ತು ಉರುಳು ಸೇವೆ ಮಾಡೋ ಮೂಲಕ ರಥ ಆ ಒಂದು ಪ್ರಮುಖ ಬೀದಿಯಲ್ಲಿ ಶ್ರೀಕಂಠ ದೇವಸ್ಥಾನದಿಂದ ಆ ಒಂದು ದುರ್ಗಾಂಬಿಕಾ ಅಮ್ಮನವರ ಸನ್ನಿಧಿಯ ತನಕ ಉರುಳು ಸೇವೆ ಮಾಡೋ ಮೂಲಕ ನರೇಂದ್ರ ಮೋದಿಜಿಯವರು ಒಂದು ಆಡಳಿತಕ್ಕೆ ಬರಬೇಕು, ಮತ್ತೊಮ್ಮೆ ಈ ದೇಶಕ್ಕೆ ಸುಭದ್ರ ಸರ್ಕಾರ ಬರಬೇಕು ಅನ್ನುವಂಥ ಅಪೇಕ್ಷೆಯೊಂದಿಗೆ ಈ ನಗರದ ಎರಡೂ ದೇವರುಗಳಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಆ ಸೇವೆಯನ್ನು ಮಾಡಿದ್ದಾರೆ. ಅವರ ಆ ಒಂದು ಪ್ರಾರ್ಥನೆಯ ಫಲವಾಗಿ ಇವತ್ತು ನರೇಂದ್ರ ಮೋದಿಜಿಯವರ ಸರ್ಕಾರ ಮತ್ತೊಮ್ಮೆ ಬಂದಿದೆ. ಮತ್ತೊಮ್ಮೆ ಈ ದೇಶಕ್ಕೆ ಸುಭದ್ರತೆ ಮತ್ತು ಸುಭಿಕ್ಷೆ ಆಗಲಿ. ಇಡೀ ದೇಶದ ಜನ ಮುಂದಿನ ದಿನಗಳ ಸಾಮರಸ್ಯತೆಯಿಂದ ಒಂದು ಉತ್ತಮ ರೀತಿಯ ಜೀವನ ಸಾಗಿಸುವುದಕ್ಕೆ ನರೇಂದ್ರ ಮೋದಿಜಿಯವರ ಸರ್ಕಾರ ಎಲ್ರಿಗೂ ಪ್ರೇರಣಾದಾಯಿ ಕೆಲಸ ಕಾರ್ಯವನ್ನು ಮಾಡಲಿ. ಮತ್ತೊಮ್ಮೆ ಈ ದೇಶ ಇಡೀ ಪ್ರಪಂಚಕ್ಕೆ ಪೈಪೋಟಿ ಕೊಡತಕ್ಕಂಥ ಸುಪ್ರೀಂ ಪವರ್ ಆಗುವಂತ ಇವತ್ತು ಜಗದೊಂದೇ ಭಾರತ ಆಗುವಂತ ದಿಕ್ಕಿನ ಕಡೆಗೆ ಸಾಗಲಿ ಅನ್ನುವಂಥ ಶುಭ ಹಾರೈಕೆಯನ್ನು ಮಾಡಿ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರಿಗೆ ಶುಭ ಹಾರೈಕೆ ಮಾಡಿ ಎರಡು ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್.
ಕಲ್ಲಾಪುವಿನಲ್ಲಿರುವ ಗ್ಲೋಬಲ್ ಮಾರುಕಟ್ಟೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿ ಅಪಾರ ಹಾನಿಯಾಗಿದೆ. ಧಗಧಗಿಸುವ ಬೆಂಕಿಯಿಂದ ಅಂಗಡಿಯ ಸಾಮಗ್ರಿಗಳು ಬೆಂಕಿಗಾಹುತಿಯಾಗಿದೆ.
ಮಂಗಳೂರಿನ ತೊಕ್ಕೊಟ್ಟು ಸಮೀಪ ಕಲ್ಲಾಪು ಎಂಬಲ್ಲಿ ಗ್ಲೋಬಲ್ ಮಾರುಕಟ್ಟೆಗೆ ಬೆಂಕಿ ಹಿಡಿದ ಪರಿಣಾಮ ಕೆಲವು ಅಂಗಡಿಗಳ ಸಾಮಗ್ರಿಗಳು ಬೆಂಕಿಗೆ ಆಹುತಿಯಾಗಿರುವಂತಹ ಘಟನೆ ಭಾನುವಾರ ಮುಂಜಾನೆ ನಾಲ್ಕು ಗಂಟೆ ವೇಳೆಗೆ ನಡೆದಿದೆ. ಮಾರುಕಟ್ಟೆ ಮೇಲೆ ಹಾಕಲಾಗಿದ್ದ ಶೀಟು, ಅಂಗಡಿಗಳಲ್ಲಿ ಆಹಾರ ಸಾಮಗ್ರಿ ಶೇಖರಣೆ ಮಾಡಿಕೊಡುವ ಕಪಾಟು, ಟೇಬಲ್ ಫ್ರೂಟ್ಸ್, ನಗದು ಸಹಿತ ಇತರ ಸಾಮಗ್ರಿಗಳು ಬೆಂಕಿಗೆ ಆಹುತಿಯಾಗಿದ್ದು ಅಪಾರ ಪ್ರಮಾಣದ ನಷ್ಟ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ವಿದ್ಯುತ್ ಶಾರ್ಟ್ ನಿಂದಾಗಿ ಈ ಘಟನೆ ನಡೆದಿರಬಹುದು ಎಂದು ಶಂಕಿಸಲಾಗಿದೆ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳ ಅಧಿಕಾರಿಗಳು ದೌಡಾಯಿಸಿ ಬೆಂಕಿಯನ್ನು ನಂದಿಸಿದ್ದಾರೆ.
ಅದಕ್ಕೂ ಅಪ್ಪತ್ತಿಗೆ ಉಂದಿ ಬಿಡ್ಲ ಬದುಕು ಅಪ್ಪತ್ತಿಗೆ ಉಂದಿ ಬಿಡು ಇಂಜ ನಡುವಾತದಲ್ಲಿ ಕರ್ತದೆ.
ಇದಾಗಿತ್ತು ಇವತ್ತಿನ ಪ್ರೈಮ್ ಟೈಮ್ ಬುಲೆಟಿನ್. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ newskarnataka.